ಎಂದು ವೀರ ಕನ್ನಡಿಗರ ಸೇನೆ ನೇತೃತ್ವದಲ್ಲಿ ರಾಜ್ಯ ಸಮಿತಿ ಜಿಲ್ಲಾ ಸಮಿತಿ ತಾಲೂಕ್ ಸಮಿತಿ ಮತ್ತು ವಿವಿಧ ರೈತರ ಮುಖಂಡರು ಎಲ್ಲ ಗೆಳೆಯರ ಬಳಗ ಇವತ್ತು ನೇತೃತ್ವದಲ್ಲಿ ಮಾನ್ಯ ಕಲಬುರಗಿ ಜಿಲ್ಲಾಧಿಕಾರಿ ಕಚೇರಿಯದೊರಗಡೆ ಬಹುದೊಡ್ಡ ಒಂದು ಪ್ರತಿಭಟನೆ ಮಾಡುವ ಮುಖಾಂತರ ಮಾನ್ಯ ಕೃಷಿ ಸಚಿವರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಸಲ್ಲಿಸ್ತಾ ಇದ್ದೀವಿ ನಾವು ಮನವಿ ಸಲ್ಲಿಸ್ತಕ್ಕಂಥ ಉದ್ದೇಶ ಏನಂದ್ರೆ ಆ ರಾಜ್ಯದಲ್ಲಿ ಅದರಲ್ಲೂ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಅತಿ ಹೆಚ್ಚಾಗಿ ಮಳೆಯಾಗಿದ್ದು ಈ ಅತಿವೃಷ್ಟಿ ಮಳೆಯಿಂದ ರಾಜ್ಯದ ರೈತರು ವಿಶೇಷವಾಗಿ ನಮ್ಮ ಕಲಬುರಗಿ ಜಿಲ್ಲೆ ರೈತರು ಇವತ್ತೇನಾದ ಅತೃಷ್ಟಿ ಮಳೆಯಿಂದ ಮುಂಗಾರು ಬೆಳೆಗಳಾದಂಥ ತೊಗರಿ ಉದ್ದು ಹೆಸರು ಮತ್ತು ಎಳ್ಳು ಸೂರ್ಯಪ್ಪನ್ ಇನ್ನಿತರ ಬೆಳೆಗಳೇನಾದ್ರೆ ಸಂಪೂರ್ಣವಾಗಿ ಮಳೆ ಮಳೆ ನೀರಿಂದ ಆವರಿಸಿಕೊಂಡು ಇವತ್ತು ಕೊಳೆಕೋದ ಬೆಳೆ ದಯಮಾಡಿ ಏನದ ಇವತ್ತ ಸಾಲ ಸೂಲ ಮಾಡಿ ಬೀಜ ಬೀಜ ಮತ್ತು ಗೊಬ್ಬರ ಹಾಕಿದಂಥ ಪರಿಸ್ಥಿತಿ ರೈತರು ಇವತ್ತೇನದ ಅದನ್ನು ಮುಟ್ಟಿಸ್ತಕ್ಕಂಥ ಪರಿಸ್ಥಿತಿಯಲ್ಲಿಲ್ಲ ಹಾಗಾಗಿ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಕೃಷಿ ಸಚಿವರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಈ ರೈತರಿಗೆ ಏನಾದ್ರೆ ಏನಿವತ್ತು ಹಾನಿಗೊಳದಂತ ರೈತರಿಗೆ ಪ್ರತಿ ಎಕರೆಗೆ ಇಪ್ಪತ್ತು ಸಾವಿರ ರೂಪಾಯಿ ಪರಿಹಾರವನ್ನು ನೀಡಿ ಅವರ ಬೆನ್ನಿಗೆ ಬೆಳಕಾಗಿ ನಿಲ್ಲಬೇಕು ಅಂತೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೃಷಿ ಸಚಿವರು ಮನವಿ ಮಾಡ್ಕೊಳ್ತಾ ಇದ್ದೀನಿ